ಹಾಯ್ ಫ್ರೆಂಡ್ಸ್, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ಕರೆದಂಥ ಎರಡು ಸಾವಿರದ ಒಂಬತ್ತು ನೂರ ಎಪ್ಪತ್ತೈದು ಪೋಸ್ಟ್ಗಳದ್ದು ಈಗಾಗಲೇ ಫಿಸಿಕಲ್ ಡೇಟ್ ಬಿಟ್ಟಿದಾರೋ. ಆ ಫಿಸಿಕಲ್ ಡೇಟ ಯಾವ ಡೇಟ್ಗೆ ಐತಿ, ಹೊಳ್ಳಿ ತಿರುಗಿ ಎಷ್ಟನೇ ತಾರೀಕಿನಿಂದ ನಿಮ್ಗೆ Hall ticket ತೊಗೊಳಕ್ಕೆ ಬರ್ತೈತಿ, ಹೊಳ್ಳಿ ಹೋಗುತ್ನಾಗ ಯಾವ documents ನೀವು ಒಯ್ಯಬೇಕು, ಎಲ್ಲ ಮಾಹಿತಿ ನಿಮಗೆ ಈ ವಿಡಿಯೋದಾಗ ನಾನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಚ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗಾದ್ರೆ ನೋಡೋಣ ಬರ್ರಿ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ದಿನಾಂಕದ ಪ್ರಕಾರ ಹೇಳ್ಬೇಕಂದ್ರೆ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಉದ್ಯೋಗ ಪ್ರಕಟಣೆಯ ಅನುಗುಣವಾಗಿ ಕಿರಿಯ ಸ್ಟೇಷನ್ ಪರಿಚಾರಕರು ಮತ್ತು ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಸಹನಶಕ್ತಿ ಪರೀಕ್ಷೆ ಆಯ್ತು. ಒನ್ ರಷ್ಟು ಫೈವ್ ಕಟಾಫ್ದಾಗಿದ್ದವ್ರಿಗೆ ಫಿಸಿಕಲ್ ಬಿಟ್ಟಿದಾರಂತ. ಈ ಥರದ ಸಹನಶಕ್ತಿ ಪರೀಕ್ಷೆಯ ದಿನಾಂಕ ಬಂದ್ಬಿಟ್ಟು ಅಂದ್ರೆ ಫಿಸಿಕಲ್ ಡೇಟ್ ಬಂದ್ಬಿಟ್ಟು ಮುಂದಿನ ತಿಂಗಳು ಅಂದ್ರೆ ಮೇ ಐದನೇ ತಾರೀಕಿಂದ ಸ್ಟಾರ್ಟ್ ಆಕೈತಿ. ಹೊಳ್ಳಿ ಜೂನ್ ಅದ ಅದ ಜೂನ್ ಅಲ್ಲ, ಅದ ಮೇ ತಿಂಗಳನ್ನ ಎಂಟು ತಾರೀಕು ಅಂದ್ರೆ ಮೂರು ದಿನ ಫಿಸಿಕಲ್ ನಡಿತೈತಿ. ಅದು ಯಾವ ಲೆವೆಲ್ ನಡಿತೈತಪ್ಪ ಅಂತಂದ್ರೆ ಬೆಂಗಳೂರು, ಹೊಳ್ಳಿ ಬಾಗಲಕೋಟೆ, ಬೆಳಗಾವಿ ಮತ್ತು ಕಲಬುರ್ಗಿ, ಇವು ನಾಲ್ಕು ತಾವದಲ್ಲಿ ನಡೆಯೈತಿ. ಹೊಳ್ಳಿ ವೆಬ್ಸೈಟ್ ಯಾವ ವೆಬ್ಸೈಟ್ದಾಗ ಹೋಗಿ ನೀವು ತಗೋಬೇಕಾದಂದ್ರೆ K P T C L website ಐತ್ಲ ಕರ್ನಾಟಕ ಗೋವಿನ್ ಅಂತೇಳಿ, ಅಲ್ಲಿ ಹೋಗಿ ನೀವು ಇದೇ ತಿಂಗಳನ್ನ ಇಪ್ಪತ್ತೆಂಟು ತಾರೀಕು ಅಂದ್ರೆ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕಿಂದ ನಿಮ್ಗೆ Hall ticket ತಗೋಕೆ ಅವ್ರು ಅನುವು ಮಾಡಿಕೊಟ್ಟಿದಾರು. ಇದೇ ರೀತಿ ನಿಮ್ಗೆ documents ಏನೇನು ಒಯ್ಬೇಕಂತೇಳಿ ಕೇಳಿದ್ರೆ S S L C marks card, ಹೊಳ್ಳಿ ತಿರುಗಿ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಹೊಳ್ಳಿ Aadhaar card, PAN card, voter I D. ಮತ್ತು ಇನ್ನೊಂದು ಮುಖ್ಯವಾಗಿ ಏನಂದ್ರೆ ಅಪ್ಲಿಕೇಶನ್ ಹಾಕಿದ್ದ ಲಾಸ್ಟಿಗೆ ಒಂದು ಕಾಪಿ ಕೊಡ್ತಾರಲ್ಲ, ಆ ಕಾಪಿ ಒಂದು ತಗೋರಿ. ಇನ್ನೊಂದು ಅಪ್ಡೇಟ್ ಮಾಡಿದ್ದ ಆಧಾರ್ ಕಾರ್ಡ್ ಒಂದು ಇಟ್ಕೋರಿ. ಹೊಳ್ಳಿ ಫೋಟೋ ಕಂಪಲ್ಸರಿ ಫೋಟೋ, ಯಾಕಂದರೆ ಅಪ್ಡೇಟ್ ಆಗಲು ಆಧಾರ್ ಕಾರ್ಡ್ ತೊಡೆ ಇರ್ತಾವೆ. ಕ್ರಿಮಿನಲ್ ಸರ್ಟಿಫಿಕೇಟ್ ಅಂತೇಳಿ ನಿಮ್ಗೆ ನಾನ್ ಕ್ರಿಮಿಲಿಯರ ಕ್ರಿಮಿಲಿಯರ ಅಂತೇಳಿ ಕರಿತಾರಲ್ಲ, ಎದ್ರ ಸಲುವಾಗಿ ಅಂತೇಳಿ ಅಂದ್ರೆ ಈ ನಿಮಗೆ category wise O B C ಅವರು ಒ ಬಿ ಸಿ ಸರ್ಟಿಫಿಕೇಟ್ ತಗೊಂಡು ಹೋಗ್ತೀರಿ, ಎಸ್ ಸಿ ಅವರು ಎಸ್ ಸಿ ತಗೊಂಡು ಹೋಗ್ತೀರಿ, ಹಂಗೆ ಒಯ್ಯಿರಿ. ಯಾಕಂತಂದ್ರೆ ಇಲ್ಲಂದ್ರೆ ಅವ್ರು ಹೇಳಿದಾರೆ, ಇಲ್ಲಂದ್ರೆ ನಿಮಗೆ ಜನ್ರಲ್ದಾಗ ಮಾಡ್ತಾರಂತವ್ರು. ನಿಮ್ಮ ಅಪ್ಲಿಕೇಶನ್ದಾಗ ಒ ಬಿ ಸಿ ಅಂತೇಳಿ ಹಾಕಿರಿ ಅಂದ್ರೆ O B C certificate compulsory ಒಯ್ಬೇಕು. ಅದೇ ರೀತಿ ಎಸ್ ಸಿ ಹಾಕಿರಿ ಅಂದ್ರೆ ಎಸ್ ಸಿ ಒಯ್ಬೇಕು. ಇಲ್ಲಂತಂದ್ರೆ ಅದನ್ನ ಜನರಲ್ ಪೋಸ್ಟಿಗೆ ಸೇರಿಸ್ತಾರೆ. ಅವಾಗ ನಿಮ್ಮದು ಕುಂಡ್ಬೋದು, ಕುಂಡ್ದೇನೂ ಇರ್ಬೋದು. ಇದನ್ನ ಕಂಪಲ್ಸರಿ ಹೇಳಿದಾರೆ. ನಿಮಗೆ ಇದೇ ಥರ ಹೆಚ್ಚಿನ ಮಾಹಿತಿ ಏನಾರು ಬೇಕಾತಂದ್ರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು ಫ್ರೆಂಡ್ಸ್.